ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಗಂಗೋತ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅಡ್ಮಿನಿಸ್ಟ್ರೇಟರ್ಗಳಾದಂತಹ ಅಮರ್ನಾಥ್ ಮತ್ತು ಮುರಳೀನಾಥ್ ಇಬ್ಬರೂ ಸಹ ಇಬ್ಬರು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಆ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ಸನ್ಮಾನಕ್ಕೆ ಕಾರಣ ಅಂತಂದರೆ, PUC results ಬಂದಿದೆ. PUC ರಿಸಲ್ಟ್ಸಲ್ಲಿ ಕಾಲೇಜ್ ಟಾಪರು, ತಾಲೂಕ್ ಟಾಪರು, ಹಾಗೆ ಡಿಸ್ಟಿಕ್ಕಿಗೂ ಸಹ ಟಾಪರ್ ಆಗಿ ಕಾಲೇಜ್ಗೆ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಈ ಮಕ್ಕಳನ್ನು ನಾನು ಮಾತಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಾತಾಡ್ಸೋಣ ಬನ್ನಿ. ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ನೀನು ಸೈನ್ಸ್ ಅಲ್ಲಿ ಟಾಪರ್ ಬಂದಿದ್ಯಾ?
ಹೌದು ಸರ್.
ಕಾಲೇಜ್ಗೆ ಮತ್ತು ತಾಲೂಕಿಗೆ ಟಾಪರ್ ಬಂದಿದ್ಯಾ. ಫಸ್ಟ್ ಆಫ್ ಆಲ್ ನಿನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಈ ಒಂದು ಸಾಧನೆ ಮಾಡಬೇಕಾದ್ರೆ ನಿನ್ನ ಶ್ರಮ, ವೈಯಕ್ತಿಕ ಶ್ರಮ ಏನು?
ನಾನು ಪರ್ಸನಲ್ ಆಗಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ ಸರ್. ಜಾಸ್ತಿ ಕಷ್ಟ ಹಾರ್ಡ್ ವರ್ಕ್ ಮಾಡಿ ಇಷ್ಟು ಸ್ಕೋರ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗಿದೆ ಸರ್.
ಎಷ್ಟು ಅವರ್ಸು ಓದ್ತಿದ್ದೆ?
ದಿನಕ್ಕೆ ಒಂದು 4 ಟು 5 ಅವರ್ಸ್ ಓದ್ತಾ ಇದ್ದೆ ಸರ್, ಕಂಪಲ್ಸರಿ ಕನ್ಸಿಸ್ಟೆಂಟ್ ಆಗಿ.
ಓಕೆ. ಈಗ ಈ ಕಾಲೇಜಿಂದ ಲೆಕ್ಚರರ್ಸ್ ಏನ್ ಸಪೋರ್ಟ್ ಕೊಟ್ರು ನಿನ್ಗೆ?
ಲೆಕ್ಚರರ್ಸ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾವುದೇ ರೀತಿಯ ಡೌಟ್ಸ್ ಇದ್ರೂ ಸಹ ಕ್ಲಿಯರ್ ಮಾಡುತ್ತಿದ್ರು. ಎಷ್ಟು ಬಾರಿ ಕೇಳಿದ್ರು ಸಹ ಹೇಳಿಕೊಡುತ್ತಿದ್ರು ಸರ್.
ಆಮೇಲೆ ಅಡ್ಮಿನಿಸ್ಟ್ರೇಟರ್ ಇದಾರಲ್ವಾ, ಅವರಿಂದ ಏನ್ ಸಪೋರ್ಟ್ ಸಿಕ್ತು ನಿನಗೆ?
ಅಡ್ಮಿನಿಸ್ಟ್ರೇಷನ್ ಸಹ ತುಂಬಾ ಸಪೋರ್ಟ್ ಮಾಡಿದೆ ಸರ್. ಯಾವುದೇ ಕಾರಣದಿಂದ ನಾವು ಡಿಮೋಟಿವೇಟ್ ಆಗದೆ ಯಾವಾಗಲೂ ಬಂದು ನಮ್ಮನ್ನು ಮೋಟಿವೇಟ್ ಮಾಡುತ್ತಿದ್ರು ಸರ್.
ಹೇಗೆ ಮೋಟಿವೇಟ್ ಮಾಡ್ತಾ ಇದ್ರು?
ಅವರ ಕೆಲವು ಎಕ್ಸಾಂಪಲ್ಸ್ ಕೊಡುವ ಮೂಲಕ ಹಾಗೂ ಅವರ ಪರ್ಸನಲ್ ಲೈಫ್ ಇನ್ಸ್ಟೆನ್ಸಸ್ ಹೇಳುವ, ಎಕ್ಸ್ಪ್ಲೇನ್ ಮಾಡುವ ಮೂಲಕ ನಮಗೆ ಯಾವಾಗ ನಾವು ಬಿಟ್ಕೊಡ್ಬಾರ್ದು, ಯಾವುದೇ ವಿಷಯವನ್ನಾಗಲೂ ಕಷ್ಟಪಟ್ಟು ಯಾವುದು ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಸಾಧನೆ ಮಾಡಬಹುದೆಂದು ಅವರು ನಮಗೆ ತಿಳಿಸುತ್ತಿದ್ದರು ಸರ್.
ಓಕೆ. ನಿಂದು ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ನನ್ನ ಫೇವರೇಟ್ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್.
ಎಷ್ಟು ಸ್ಕೋರ್ ಮಾಡಿದ್ಯಾ?
100.
100. ಟೋಟಲ್ ಮಾರ್ಕ್ಸ್ ಎಷ್ಟು ನಿಂದು?
589 sir.
580?
9.
Very good marks. ನಿನ್ನ ಜೀವನದ ಗುರಿ ಏನು?
ನಂದು ಜೀವನದ ಗುರಿ ನಾನು ಇನ್ನು ಫರ್ದರು BE ಮಾಡಬೇಕು ಅನ್ಕೊಂತಾ ಇದ್ದೀನಿ ಸರ್. ಇನ್ನು CSC course ಮಾಡಬೇಕು ಅನ್ಕೊಂತೀನಿ.
ಈಗ ಮಕ್ಕಳಿದಾರಲ್ಲ, first PUC, second PUC, ಅವ್ರಿಗೇನು ಮೆಸೇಜನ್ನು ಹೇಳ್ತೀಯ?
ಅಂದರೆ ನಾವು ಯಾವುದೇ ರೀತಿ ಇವಾಗ ಅವರು ಸಹ ಒಂದು ಗೋಲ್ ಇಟ್ಕೋಬೇಕು ಸರ್. ಗೋಲ್ಗಾಗಿ ಅವ್ರು ವರ್ಕ್ ಮಾಡ್ಬೇಕು ಸರ್. ನಾವು ಸುಮ್ಮನೆ ಓದ್ಕೊಂಡು ಹೋಗ್ತಾ ಇದ್ರೆ ಯಾವುದೇ ಯೂಸ್ ಇರೋದಿಲ್ಲ ಸರ್. ಯಾವಾಗಾದ್ರೆ ನಾವು ಒಂದು ಗೋಲ್ ಇಟ್ಕೊಂತೀವೋ ಅದ್ರಿಗೆ ನಾವು ಎಷ್ಟು ವರ್ಕ್ ಮಾಡಬೇಕು ಅನ್ನೋ ಥಿಂಕ್ ಮಾಡಬೇಕು. ಆ ಗೋಲ್ ಇಟ್ಕೊಂಡ್ಮೇಲೆ ಅದನ್ನ ನಾವು ಅಚೀವ್ ಮಾಡ್ತೀವಿ ಅನ್ನೋ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರ್ಬೇಕು ಸರ್. ಮೇಜರ್ ಆಗಿ ನಮ್ಮ ಕಾನ್ಫಿಡೆನ್ಸ್ ಅಲ್ಲಿ ಇಂಪಾರ್ಟೆಂಟ್ ಸರ್.
ನಾವು ಮಾಡ್ತೀವೋ ಇಲ್ವಾ ಸೆಕೆಂಡ್ರಿ ಸರ್, ಆದ್ರೆ ನಾವು ಮಾಡ್ತೀವಿ ಅನ್ನೋ ನಮ್ಮನ್ನ ನಾವು ನಂಬೇಕು ಸರ್ ಅಲ್ಲಿ. 99.
ಅಂದ್ರೆ ಫಸ್ಟು ನಮ್ಮ ಕಾನ್ಫಿಡೆನ್ಸು, ಪಾಸಿಟಿವ್ನೆಸ್ಸು ಎರಡು, ಒಂದು ಗುರಿ, ಈ ಮೂರು ಇಟ್ಕೊಂಡಾಗ ನೀನ್ ಸಾಧನೆ ಮಾಡ್ಬೋದು ಅಂತ ಮಕ್ಕಳಿಗೆ ಹೇಳ್ತೀಯ.
ಎಸ್ ಸರ್, ಪಕ್ಕಾ ಮಾಡ್ಬೋದು. ಕಂಪಲ್ಸರಿಯಾಗಿ ನಮ್ ಕಾನ್ಫಿಡೆನ್ಸ್ ಇರ್ಬೇಕು ಸರ್. ನಾವ್ ಎಷ್ಟೇ ಸಹ ಓದಿದ್ರು ನಮ್ಮ ಮೇಲೆ ನಾವು ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ನಾವು ಸರಿಯಾಗಿ ಪರ್ಫಾರ್ಮ್ ಮಾಡಕ್ ಆಗಲ್ಲ ಸರ್.
ಎಸ್, ವೆರಿ
ನಮ್ಮನ್ನ ನಾವು ನಂಬೇಕು ಸರ್.
ಕಾಲೇಜ್ಗೆ ಲಾಸ್ಟ್ ಕ್ಲಾಸ್ ಇರೋವರೆಗೂ ಬರಬೇಕು ಅಂತ ಹೇಳ್ತೀನಿ.
ನಾನು ಬರ್ತಿದ್ದೆ ಸರ್, ಬರ್ಬೇಕು ಸರ್. ಕಂಪಲ್ಸರಿ ಕ್ಲಾಸಲ್ಲಿ ಅಟೆಂಡ್ ಮಾಡಬೇಕು, ಯಾವುದೇ ರೀತಿ ಡೌಟ್ಸ್ ಇಟ್ಕೋಬಾರ್ದು, ಕ್ಲಿಯರ್ ಮಾಡ್ಕೊಂತ ಇರ್ಬೇಕು ರೆಗ್ಯುಲರ್ ಆಗಿ ಸರ್. ಮತ್ತೆ ರಿವಿಷನ್ ಮಾಡ್ತಾ ಇರ್ಬೇಕು ಸರ್.
ಓಕೆನಪ್ಪ, once again congrats, all the best. ನಿನ್ನ ಜೀವನ ಗುರಿ ಸಾಧಿಸಿ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ.
Yes sir.
ಓಕೆ ಒಬ್ಬ, ನೀನು ಸೆಕೆಂಡ್ PUCಯಲ್ಲಿ ಗಂಗೋತ್ರಿ ಕಾಲೇಜಲ್ಲಿ ಟಾಪರ್ ಆಗಿದ್ಯಾ, ಹಾಗೆ ತಾಲೂಕಲ್ಲಿ ಸೆಕೆಂಡ್ ಟಾಪರ್ ಆಗಿದ್ಯಾ. ನಿನ್ನ ಒಂದು ಪರಿಚಯ ಮತ್ತು ಶ್ರಮವನ್ನೆಲ್ಲ ಹೇಳ್ಪುಟ.
ನನ್ನ ಹೆಸರು ವಿಠಲ್ ಮಲ್ಯ ಅಂತ ಸರ್. ನಮ್ಮ ಅಪ್ಪ ಅಮ್ಮ, ಅಪ್ಪ ಹೋಟ್ಲ್ ವರ್ಕರು, ಅಮ್ಮ ಗೌರ್ಮೆಂಟ್ ಟೀಚರು. ಅಪ್ಪ ಹೆಸರು ರವೀಶ್ ಮಲ್ಯ, ಅಮ್ಮ ಹೆಸರು ಮಮತಾ ರಾಣಿ. ನಾನು daily 5 to 4 hours, 4 to 5 hours ಓದ್ತಾ ಇದ್ದೆ ಸರ್. ನನಗೆ ಏನಾದರೂ ಡೌಟ್ ಇದ್ದರೆ ಕಾಲೇಜಲ್ಲಿ ಬಂದು ಟೀಚರ್ಸ್ ಕೇಳ್ತಾ ಇದ್ರೆ ಅವ್ರು ಟೀಚರ್ಸ್ ಎಲ್ಲ ಸಾಲ್ವ್ ಮಾಡ್ತಾಯಿದ್ರು. ಒಬ್ರೊಬ್ರು ಟೀಚರು ಹತ್ತತ್ತು ಪ್ರಿಪ್ರೇಟ್ರಿ ಮಾಡಿದ್ದಾರೆ ಸರ್. ನಾವು ಆ್ಯನ್ಯಲ್ ಎಕ್ಸಾಮ್ಗೆ ಹೋಗೋ ಮುಂಚೆ ಒಂದು ಮಿನಿಮಮ್ ಅಂದರೆ ಒಂದು 15 ಸಲ ಟೆಸ್ಟ್ ಬರೆದು ಹೋಗಿರ್ತೀವಿ ಸರ್. ಅದರಿಂದ ನಮಗೆ ರಿಪೀಟೆಡ್ ಕ್ವಶನ್ಸು, ಹೊಸ ಹೊಸ ಕ್ವಶನ್ಸು ಎಲ್ಲ ಬಂದು ನಾವು ಸ್ಕೋರ್ ಮಾಡೋಕ್ಕೆ ನಮ್ಗೆ ಅದು ಸಹಾಯ ಮಾಡುತ್ತೆ ಸರ್.
ಈಗ ಟೆಸ್ಟ್ಗಳಲ್ಲೆಲ್ಲ ಔಟ್ ಆಫ್ ಔಟ್ ತೆಗಿತಾ ಇದೆಯಾ?
ಹಾಂ ಸರ್.
ಅದರಲ್ಲಿ ಸಣ್ಣ ಡೌಟ್ಸ್ ಬಂದಾಗ ಏನು ಮಾಡ್ತಾ ಇದ್ದೆ?
ಎಲ್ಲ ಟೆಸ್ಟಲ್ಲೂ ಔಟ್ ಆಫ್ ಔಟ್ ತೆಗಿಯೋಕ್ಕಾಗ್ತಾ ಇರಲಿಲ್ಲ ಸರ್. ಒಂದೊಂದು ಮಿಸ್ಟೇಕ್ ಆಗ್ತಾಯಿತ್ತು. ಆ ಮಿಸ್ಟೇಕ್ ಆಗಿರೋದನ್ನು ಮುಂದೆ ಟೆಸ್ಟಲ್ಲಿ ಬರ್ದಿರ ರೆಕ್ಟಿಫೈ ಮಾಡ್ಕೊತೀವಿ ಸರ್.
ಅಡ್ಮಿನಿಸ್ಟ್ರೇಟರ್ ಸಪೋರ್ಟ್ ಹೇಗಿತ್ತು?
ನಾವು ಯಾವಾಗಾದರೂ ಸುಸ್ತಾಗಿ ನಮಗೆ ಓದೋ ಯಾಕೆ ಓದಬೇಕು ಅಂತ ನಾವು ಕ್ಲಾಸಲ್ಲಿ ನೀರಸವಾಗಿ ಕೂತ್ಕೊಂಡಿದ್ರೆ ಅಡ್ಮಿನಿಸ್ಟ್ರೇಟರ್ ಅವ್ರು ಬಂದುಬಿಟ್ಟು ಏನಾದರೂ ಒಂದು ಮೋಟಿವೇಶನ್ ಹೇಳೋದ್ ಮೂಲಕ ಯಾವುದಾದ್ರೂ ಒಂದು ಘಟನೆ ಹೇಳಿ ಹೆಂಗಿಂದ ಅವ್ರ ಲೈಫ್ ಹೆಂಗೆ ಟರ್ನ್ ಆಗುತ್ತೆ ಅಂತ ಹೇಳಿ ಒಂದು ಫುಲ್ ಮೋಟಿವೇಶನ್ ಕತೆ ಹೇಳ್ತಾ ಇದ್ರು ಸರ್ ನನಗೆ ಸ್ಟೋರೀಸ್.
ಮೋಟಿವೇಶನ್ ಸ್ಟೋರೀಸ್ ಹೇಳ್ತಾ ಇದ್ರು. ಓಕೆ, ತಂದೆ ತಾಯಿಯ ಸಪೋರ್ಟ್ ಹೇಗೆ?
ಅಪ್ಪ ನನಗೆ ಯಾವುದಾದ್ರೂ ವರ್ಕಲ್ಲಿ ಈಗ ಓದಕ್ಕೆ ಯಾವುದಾದ್ರೂ ಮೆಟೀರಿಯಲ್ ಬೇಕಂದರೆ ಹಿಂದೆ ಮುಂದೆ ನೋಡ್ದಿರ ಬೇಗನೆ ತಂದು ಕೊಟ್ಟು ಅದು ಓದೋಕ್ಕೆ ಹೆಲ್ಪ್ ಮಾಡಿ ಸರ್. ಅಮ್ಮ ಆದರೆ ನನಗೆ ಏನು ಯಾವ್ದು ಕ್ವಶನ್ ಪೇಪರ್ಸು ಯಾವ್ದ್ಯಾವ್ದು ಸಾಲ್ವ್ ಎಲ್ಲ ತೊಗೊಂಡು ಬಂದು ಕೊಡ್ತಾರೆ ಸರ್.
ಹೋಟ್ಲಲ್ಲಿ ನೀನು ಅಪ್ಪಗೆ ಸಪೋರ್ಟ್ ಮಾಡ್ತಾ ಇದೆಯಾ?
ಹಾಂ ಸರ್.
ಅಲ್ಲಿ ಹೋಟ್ಲಲ್ಲಿ ಎಷ್ಟೊತ್ತು ಕೆಲಸ ಮಾಡ್ತಿದ್ದೆ?
ಅಲ್ಲಿ ಹೋಟ್ಲಲ್ಲಿ 2ರಿಂದ 3 ಗಂಟೆ ಮಾಡ್ತಾರೆ.
ಡೈಲಿ
ರಜೆ ಇರುವಾಗ ಅಲ್ಲೇ ಇರ್ತಾಯಿದ್ದೆ ಸರ್.
ಅಲ್ಲೇ ಇರ್ತಾ ಇದ್ದೆ. ಅಂದರೆ ತಂದೆಗೆ ಸಪೋರ್ಟು ಮಾಡಿಕೊಂಡು ನೀನಿಲ್ಲಿ ಓದ್ತಾ ಇದ್ದೆ, ಇಷ್ಟು ಸಾಧನೆಯನ್ನ ಮಾಡಿದ್ಯಾ. ಎಲ್ರೂ 10th ಆದ್ಮೇಲೆ ಸೈನ್ಸ್ ತಗೊಂತಾರಲ್ವಾ, ನೀನ್ ಕಾಮರ್ಸ್ ತಗೋಬೇಕು ಅಂತ ಹೇಗೆ ಐಡಿಯಾ ಬಂತು?
ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಚಾರ್ಟೆಡ್ ಅಕೌಂಟ್ ಆಗಿದ್ದಾರೆ ಸರ್. ಅವ್ರು ಶ್ರಮ ಪಟ್ಟು ಆಗಿದ್ದಾರೆ. ನಾನು ಶ್ರಮ ಪಟ್ಟು ಚಾರ್ಟೆಡ್ ಅಕೌಂಟೆಂಟ್ ಆಗೋಣ ಅಂತ ಕಾಮರ್ಸ್.
ಈಗ 10ತಲ್ಲೂ ಮಾರ್ಕ್ಸ್ ಸ್ಕೋರ್ ಮಾಡಿದ್ಯಾ, PUCಯಲ್ಲೂ ಸ್ಕೋರ್ ಮಾಡಿದ್ಯಾ? 10ತಲ್ಲಿ ಎಷ್ಟು ಪರ್ಸೆಂಟೇಜ್ ಇತ್ತು?
87%.
ಇಲ್ಲಿ?
97.
ಅಂದ್ರೆ 10% ಮೇಲೆ ಹೆಚ್ಚು ಸ್ಕೋರ್ ಮಾಡಿದ್ಯಾ. ವೆರಿ ಗುಡ್ ಸಾಧನೆ ಅಲ್ವಾ? ಆ ಸಾಧನೆಗೆ ಕಾರಣ?
ನಮ್ಮನ್ನು ನಾವು ನಂಬೇಕು ಸರ್ ಫಸ್ಟು. ನಾವು ಶ್ರಮ ಪಟ್ಟು ಮಾಡಿದ್ರೆ ಫಲ ಸಿಕ್ಕೇ ಸಿಗತ್ತೆ ಸರ್. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದಂಗೆ, ನಾವೆಷ್ಟು ಕಷ್ಟಪಡ್ತೀವೋ ನಮ್ಗಷ್ಟು ರಿಸಲ್ಟ್ ಬರುತ್ತೆ.
ನಿನ್ನ ಸ್ನೇಹಿತಿದಾರಲ್ವಾ ಹಿಂದೆ, ಸೆಕೆಂಡ್ PUC ಅವರು, ಫಸ್ಟ್ PUC, ಅವ್ರಿಗೇನು ಮೆಸೇಜ್ ಹೇಳ್ತೀಯಾ?
ನಮ್ಮನ್ನು ನಾವು ನಂಬೇಕು ಸರ್, ಕಷ್ಟಪಡಬೇಕು. ಹಾರ್ಡ್ ವರ್ಕ್ ಮಾಡೋಕ್ಕಿಂತ ಸ್ಮಾರ್ಟ್ ವರ್ಕ್ ಮಾಡೋದು ಬೆಸ್ಟ್ ಅಂತ ಹೇಳಿ.
Okay, all the best.
Thank you.
Congrats ಅಪ್ಪ. ಇಲ್ಲಿ ನಾವು ನೋಡುವಂಥ ಇವರೆಲ್ಲರೂ ಸಹ ಗಂಗೋತ್ರಿ PU ಕಾಲೇಜಿನ ಲೆಕ್ಚರರ್ಸ್ ಆಗಿದ್ದಾರೆ. ಒಳ್ಳೆ ಡೆಡಿಕೇಟ್ ಲೆಕ್ಚರರ್ಸ್ ಆಗಿದ್ದಾರೆ. ಮಕ್ಕಳ ಭವಿಷ್ಯವನ್ನು ತಿದ್ದುವಂಥವರಾಗಿದ್ದಾರೆ. ಅವರನ್ನು ನೋಡಿದ್ರೆ ನಮಗೆ ಹೆಮ್ಮೆ ಆಗತ್ತೆ. ಇಂಥ ಕಾಲೇಜು ನಮ್ಮೂರಲ್ಲಿ ಇದೆ ಅಂತ ನಮ್ಗೆ ಸಂತೋಷ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.